BJP JDS ಮಧ್ಯೆ ಬಿತ್ತು ನೋಡಿ ಬೆಂಕಿ. BJP ದೋಸ್ತಿಯಿಂದ ಜೆಡಿಎಸ್ಗೆ ಮುಳುವು. ಆ ಒಂದು ನಿರ್ಧಾರ ಮಾಡಿಬಿಟ್ರು HDK. BJP ಮತ್ತು ಜೆಡಿಎಸ್ ಮಧ್ಯೆ ಕಳೆದ ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ದೋಸ್ತಿ ಏರ್ಪಟ್ಟಿತ್ತು. ಆ ದೋಸ್ತಿಯಿಂದಾಗಿನೇ ಕುಮಾರಣ್ಣ ಗೆದ್ದ ಕೂಡಲೇ ಕೇಂದ್ರದಲ್ಲಿ ಮಂತ್ರಿ ಹುದ್ದೆಯು ಸಿಕ್ಕಿದ್ದು. ಆದ್ರೀಗ BJP ದೋಸ್ತಿಯೇ ದಳಕ್ಕೆ ಮುಳುವಾಗುವ ಸಾಧ್ಯತೆ ಇದೆ. ಹೀಗಾಗಿ ಕುಮಾರಣ್ಣ ಆ ಒಂದು ನಿರ್ಧಾರವನ್ನ ಮಾಡೇ ಬಿಟ್ಟಿದ್ದಾರೆ. ಆ ನಿರ್ಧಾರವನ್ನ ಕಂಡು BJP ಪಾಳಿಯ ಶಾಕ್ ಆಗಿದೆ. ಹಾಗಾದ್ರೆ ಏನದು ಕುಮಾರಣ್ಣ ಮಾಡಿರೋ ಆ ಒಂದು ನಿರ್ಧಾರ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಳೆದ ಮೂರು ದಶಕಗಳ ಕರ್ನಾಟಕ ರಾಜಕೀಯ ಇತಿಹಾಸವನ್ನ ತಿರುವಿ ನೋಡಿದ್ರೆ ಜೆಡಿಎಸ್ ಅವಕಾಶವಾದಿ ಪಕ್ಷ ಅನ್ನೋದು ಎದ್ದು ಕಾಣ್ತಿದೆ. ಜೆಡಿಎಸ್ ನಾಯಕರು ತಮ್ಮ ಅಸ್ತಿತ್ವಕ್ಕಾಗಿ, ಪಕ್ಷದ ಅಧಿಕಾರಕ್ಕಾಗಿ ಯಾರ ಜೊತೆ ಬೇಕಾದ್ರೂ ದೋಸ್ತಿ ಮಾಡ್ಕೊಂತಾರೆ, ಯಾರ ಜೊತೆ ಬೇಕಾದ್ರೂ ಕುಸ್ತಿಗೆ ಇಳಿಯುತ್ತಾರೆ. ಇದನ್ನ ಇತಿಹಾಸವೇ ಸಾರಿ ಸಾರಿ ಹೇಳ್ತಿದೆ. ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಅತಂತ್ರ ವಿಧಾನಸಭೆ ಎದುರಾದಾಗ congress ಜೊತೆ ಕೈ ಜೋಡಿಸಿದ್ದ ಜೆಡಿಎಸ್ ನಾಯಕರು ಧರ್ಮಸಿಂಗ್ ಅವರನ್ನ ಸಿಎಂ ಮಾಡಿದ್ರು. ಆನಂತರ ಎರಡ್ ಸಾವಿರದ ಆರರಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳಲ್ಲಿ ರಾತ್ರೋರಾತ್ರಿ Kumaraswamy BJP ಜೊತೆ ಕೈ ಜೋಡಿಸಿ ಈ ರಾಜ್ಯದ ಸಿಎಂ ಆಗಿದ್ರು. ಆಗ BJP ಜೊತೆ ದೋಸ್ತಿ ಮಾಡಿಕೊಂಡು congress ಗೆ ಕೈ ಕೊಟ್ಟಿದ್ರು. ಕುಮಾರಣ್ಣನ ಈ ನಡೆಯನ್ನ ಕುತಂತ್ರ ಅನ್ನಬೇಕು, ರಾಜತಂತ್ರ ಅನ್ನಬೇಕು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಇದಷ್ಟೇ ಅಲ್ಲ, ಯಡಿಯೂರಪ್ಪನವರ ಜೊತೆ ಸೇರ್ಕೊಂಡು ನಾನು ಟ್ವೆಂಟಿ ನೀನು ಟ್ವೆಂಟಿ ಮಂತ್ ಸಿಎಂ ಆಗಿರೋಣ ಅಂತ ನಂಬಿಸಿ ಕೊನೆಗೆ ತಾವು ಇಪ್ಪತ್ತು ತಿಂಗಳು ಸಿಎಂ ಆಗಿ ಅವಧಿ ಮುಗಿದ ತಕ್ಷಣ ಕಿರಿಕ್ ಮಾಡಿಕೊಂಡು ಕಮಲಕ್ಕೂ ಕೈ ಕೊಟ್ಟಿದ್ರು. ಆಗ ಕುಮಾರಸ್ವಾಮಿ ಕೊಟ್ಟಿದ್ದ ಕಾರಣ ಏನ್ ಗೊತ್ತಾ? BJP ಕೋಮುವಾದಿ ಪಾರ್ಟಿ, ಇಂಥ ಪಾರ್ಟಿಗೆ ಅಧಿಕಾರ ಬಿಟ್ಟುಕೊಡಬಾರ್ದು ಅಂತೇಳಿ ನಮ್ಮ ತಂದೆ ದೇವೇಗೌಡರು ಹೇಳಿದ್ರು ಅಂತ ಹೇಳಿದ್ರು. ಆನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ congress ಜೊತೆ ಕೈಜೋಡಿಸಿ ಕುಮಾರಸ್ವಾಮಿ ಮತ್ತೆ ಎರಡನೇ ಸಲ ಸಿಎಂ ಆಗಿದ್ರು. ಆದ್ರೆ ಒಂದೇ ವರ್ಷಕ್ಕೆ ಕೈ ನಾಯಕರ ಜೊತೆ ಕಿರಿಕ್ ಮಾಡಿಕೊಂಡು ಸರ್ಕಾರವನ್ನೇ ಉರುಳಿಸಿದ್ರು. ತಾವು ಅಮೆರಿಕಕ್ಕೆ ಹೋದ್ರೆ ಸರ್ಕಾರ ಬಿದ್ದು ಹೋಗುತ್ತೆ ಅನ್ನೋದು ಗೊತ್ತಿದ್ರು ಕುಮಾರಸ್ವಾಮಿ ಅಮೆರಿಕಕ್ಕೆ ಹೋಗಿ ಕೂತಿದ್ರು. ಅವರು ಬರೋಷ್ಟರೊಳಗೆ BJP ನಾಯಕರು ಅಂದಿನ ದೋಸ್ತಿ ಪಕ್ಷಗಳ ಹದಿನೇಳು ಶಾಸಕರನ್ನ ಆಪರೇಷನ್ ಕಮಲ ಮಾಡಿ ಮುಂಬೈಗೆ ಶಿಫ್ಟ್ ಮಾಡಿಸಿದ್ರು. ಹಾಗಾದ್ರೆ ಇಲ್ಲಿ ಅಂದಿನ congress ಮತ್ತು ಜೆಡಿಎಸ್ ದೋಸ್ತಿ ಸರ್ಕಾರವನ್ನ ಉರುಳಿಸಿದ್ಯಾರು? ಕುಮಾರಸ್ವಾಮಿ ಅವರಲ್ವೇ? ಹೀಗೆ ಕರ್ನಾಟಕದಲ್ಲಿ congress ಮತ್ತು BJP ಎರಡು ಪಕ್ಷಗಳ ಜೊತೆ ಕಿರಿಕ್ ಮಾಡಿಕೊಂಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ವತಂತ್ರವಾಗಿ ನೂರ ಇಪ್ಪತ್ತ್ ಮೂರು ಸೀಟುಗಳನ್ನ ಗೆದ್ದೆ ಗೆಲ್ತೀವಿ, ಜೆಡಿಎಸ್ ಪಕ್ಷ ಸ್ವತಂತ್ರವಾಗಿ ಅಧಿಕಾರ ಹಿಡಿಯುತ್ತೆ ಅಂತೇಳಿ ಕುಮಾರಸ್ವಾಮಿ ಹೋದ್ ಕಡೆ ಬಂದ್ ಕಡೆಯಲ್ಲೆಲ್ಲ ಹೇಳ್ಕೊಂಡು ತಿರ್ಗಾಡ್ತಿದ್ರು. ಆದ್ರೆ ರಿಸಲ್ಟ್ ಬಂದಾಗ ಕುಮಾರಣ್ಣನಿಗೆ ಆಘಾತ ಎದುರಾಗಿತ್ತು. ಯಾಕಂದ್ರೆ ನೂರ ಇಪ್ಪತ್ತ್ ಮೂರು ಸೀಟು ಗೆಲ್ತೀವಿ ಅಂತಿದ್ದ ಕುಮಾರಣ್ಣನ ಜೆಡಿಎಸ್ ಪಾರ್ಟಿ ಗೆದ್ದಿದ್ದು ಕೇವಲ ಹತ್ತೊಂಬತ್ತು ಸೀಟು. ಆಗ್ಲೇ ನೋಡಿ ಕುಮಾರಣ್ಣನಿಗೆ ಹೊಸ ಐಡಿಯಾ ಹೊಳೆದಿದ್ದು. ಅದು ಬೇರೆ ಯಾವುದು ಅಲ್ಲ, ಮತ್ತೆ BJP ಜೊತೆ ದೋಸ್ತಿ ಮಾಡಿಕೊಳ್ಳೋದು. ಕರ್ನಾಟಕದ BJP ನಾಯಕರ ಜೊತೆ ಮಾತನಾಡಿದ್ರೆ ದೋಸ್ತಿ ವರ್ಕೌಟ್ ಆಗಲ್ಲ ಅಂತ ಭಾವಿಸಿ ಸೀದಾ ಸೀದಾ ದಿಲ್ಲಿಗೆ ಹೋಗಿ ದೇವೇಗೌಡರನ್ನ modi ಜೊತೆ ಸಿಟ್ಟಿಂಗ್ ಹಾಕೋ ರೀತಿ ನೋಡ್ಕೊಂಡ್ರು. ಹೀಗಾಗಿ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ವೇಳೆಗೆ ಕಮಲದಳ ದೋಸ್ತಿ ಕುದುರಿತ್ತು. ಕುಮಾರಣ್ಣ ಮತ್ತು ಜೆಡಿಎಸ್ ಮೇಲೆ ರಾಜ್ಯ BJP ನಾಯಕರಿಗೆ ಕುತ್ತಿಗೆವರೆಗೂ ಕೋಪ ಇದ್ರು ಅದನ್ನ ಅದುಮಿಟ್ಟುಕೊಂಡು ಹೈಕಮಾಂಡ್ ನಾಯಕರು ಹೇಳಿದ್ರು ಅನ್ನೋ ಒಂದೇ ಕಾರಣಕ್ಕೆ ನಾವು ನೀವು ದೋಸ್ತಿ ಅಂತೇಳಿ ಪೋಸ್ ಕೊಡ್ತಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಒಳಗೊಳಗೆ ಕಮಲದಳ ಎರಡು ಪಕ್ಷಗಳು ಕತ್ತಿ ಮಸೆಯುತ್ತಿವೆ. ಕರ್ನಾಟಕದಲ್ಲಿ ಸ್ವತಂತ್ರವಾಗಿ ಬೆಳೆಯೋಕೆ ಏನ್ ಬೇಕು ಎಲ್ಲ ತಯಾರಿಗಳನ್ನ ಮಾಡ್ಕೊಂತಿವೆ. ನಿಮ್ಗೆ ಗೊತ್ತಿರ್ಲಿ, ಅವಕಾಶ ಮತ್ತು ಅಸ್ತಿತ್ವಕ್ಕಾಗಿ ದೋಸ್ತಿ ಮಾಡಿಕೊಂಡಿರೋ ಕುಮಾರಣ್ಣನಿಗೆ ಚೆನ್ನಾಗಿ ಗೊತ್ತಿದೆ, BJP ಜೊತೆ ದೋಸ್ತಿ ದೋಸ್ತಿ ಅಂತ ಹೋದ್ರೆ ಜೆಡಿಎಸ್ ಅಡ್ಡಡ್ಡ ಉದ್ದುದ್ದ ಮೂರ್ಮೂರು ಉಂಡೆ ನಾಮ ಹಾಕೋಬೇಕಾಗುತ್ತೆ ಅನ್ನೋದು. ಹೀಗಾಗಿ ಈಗ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ BJP ಜೆಡಿಎಸ್ ಪ್ರತ್ಯೇಕ ಸ್ಪರ್ಧೆಗೆ ತಯಾರಿ ನಡೆಸಿದ್ದಾರೆ. ಹೌದು ವೀಕ್ಷಕರೇ, ಜೆಡಿಎಸ್ ಪಾರ್ಟಿಯ ಸೀನಿಯರ್ ಲೀಡರ್ ಒಬ್ಬರು ಮಾತನಾಡಿ, ಪಕ್ಷದ ಆಂತರಿಕ ಚರ್ಚೆಯ ಸಮಯದಲ್ಲಿ ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧಿಸುವಂತೆ ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ನಾವು ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧಿಸಬಹುದು, ಆದ್ರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡುವ ಸಮಯದಲ್ಲಿ ಬಿಜೆಪಿಯೊಂದಿಗೆ ಮೈತ್ರಿ ಪಕ್ಷವಾಗಿ ಮುಂದೆ ಬರುತ್ತೇವೆ. ಎರಡು ಪಕ್ಷಗಳು ಸ್ಪರ್ಧೆಗಿಳಿಯಲಿದ್ದು ಇದು ಸ್ನೇಹಪರ ಹೋರಾಟವಾಗುತ್ತೆ ಅಂತ ಹೇಳಿದ್ದಾರೆ. ಹಲವು ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳೇ ಇಲ್ಲ, ಆದ್ರೆ ಕರ್ನಾಟಕದಲ್ಲಿ ಚುನಾವಣೆಯಲ್ಲಿ ಸೋಲು ಕಂಡರೂ ಹಳೆ ಮೈಸೂರು ಪ್ರದೇಶದ ಮೇಲೆ ಇನ್ನೂ ನಮ್ಮ ಹಿಡಿತವಿದೆ. ಎನ್ಡಿಎ ಪಾಲುದಾರರಾಗಿ ನಾವು ವಿಧಾನಸಭೆ ಮತ್ತು ಇತರ ಚುನಾವಣೆಗಳಲ್ಲಿ ಒಟ್ಟಾಗಿ ಸ್ಪರ್ಧಿಸುತ್ತೇವೆ. ಆದ್ರೆ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ಗಳಲ್ಲಿ ಪ್ರಾದೇಶಿಕ ಪಕ್ಷವಾಗಿ ಪ್ರತ್ಯೇಕವಾಗಿ ಸ್ಪರ್ಧೆಗಿಳಿಯಬೇಕಾಗುತ್ತೆ ಅನ್ನೋ ಮಾತುಗಳು ಜೆಡಿಎಸ್ ಪಾಳ್ಯದಲ್ಲಿ ಕೇಳಿ ಬರ್ತೇವೆ. ಇನ್ನ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರ ಭೇಟಿಯ ನಂತರ BJP ಕೂಡ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಸಿದ್ಧತೆ ನಡೆಸುತ್ತಿದೆ. ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ vijayendra ಅವರು ಮಾತನಾಡಿ, ನಮ್ಮದು ರಾಷ್ಟ್ರೀಯ ಪಕ್ಷ. ರಾಜ್ಯ ಸರ್ಕಾರ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳನ್ನ ಘೋಷಿಸಿದಾಗ ನಮ್ಮ ರಾಷ್ಟ್ರೀಯ ನಾಯಕರು ನಿರ್ಧಾರಗಳನ್ನ ಕೈಗೊಳ್ತಾರೆ, ನಾವು ಅವರ ಸೂಚನೆಗಳನ್ನ ಪಾಲಿಸುತ್ತೇವೆ ಅಂತ ಹೇಳಿದ್ದಾರೆ. ಮುಂದಿನ ಒಂದು ವಾರದಲ್ಲಿ ಬಾಕಿ ಇರುವ ಒಂಬತ್ತು ಜಿಲ್ಲೆಗಳ ಜಿಲ್ಲಾಧ್ಯಕ್ಷರನ್ನ ನೇಮಿಸುವ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುತ್ತೇವೆ. ಇದು ಪೂರ್ಣಗೊಂಡ ಬಳಿಕ ಚುನಾವಣೆಗಾಗಿ ಪಕ್ಷವನ್ನ ಬಲಪಡಿಸಲು ಯೋಜನೆಗಳನ್ನು ರೂಪಿಸುತ್ತೇವೆ ಅಂತ ಹೇಳಿದ್ದಾರೆ. ನಿಮ್ಗೆ ಗೊತ್ತಿರಲಿ, ರಾಜ್ಯದಲ್ಲಿ ಸಾವಿರದ ನೂರ ಮೂವತ್ತು ಜಿಲ್ಲಾ ಪಂಚಾಯತ್ ಮತ್ತು ಮೂರ್ ಸಾವಿರದ ಆರುನೂರ ಎಪ್ಪತ್ತೊಂದು ತಾಲೂಕು ಪಂಚಾಯತ್ ಕ್ಷೇತ್ರಗಳಿವೆ. ಪಂಚಾಯತ್ ಚುನಾವಣೆ ಕೊನೆಯದಾಗಿ ಎರಡ್ ಸಾವಿರದ ಹದಿನಾರರಲ್ಲಿ ನಡೆದಿತ್ತು. ಆನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆಯಬೇಕಾಗಿತ್ತು. ಆದ್ರೆ ನ್ಯಾಯಾಲಯದಲ್ಲಿನ ಪ್ರಕರಣಗಳು, ಕೋವಿಡ್ ಮತ್ತು ಕ್ಷೇತ್ರ ಪುನರ್ವಿಂಗಡಣೆ ಸೇರಿದಂತೆ ವಿವಿಧ ಕಾರಣಗಳಿಂದಾಗಿ ಚುನಾವಣೆಗಳು ವಿಳಂಬವಾಗಿದ್ವು. ಕೆಲವು ತಿಂಗಳ ಹಿಂದೆ ಚುನಾವಣೆ ನಡೆಸುವಂತೆ ಸಿದ್ಧತೆಗಳನ್ನು ಆರಂಭಿಸುವಂತೆ ನ್ಯಾಯಾಲಯವು ರಾಜ್ಯ ಸರ್ಕಾರಕ್ಕೆ ಸೂಚಿಸಿತ್ತು. ನ್ಯಾಯಾಲಯ ಸೂಚನೆ ಬೆನ್ನಲ್ಲಿ ಸರ್ಕಾರ ಚುನಾವಣೆ ದಿನಾಂಕ ಘೋಷಣೆ ಮಾಡಲು ಸಿದ್ಧತೆ ನಡೆಸುತ್ತಿದೆ. ಹೀಗಾಗಿ ಕರ್ನಾಟಕದಲ್ಲಿ ಜೆಡಿಎಸ್ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದಕ್ಕೆ ಪ್ರತ್ಯೇಕವಾಗಿ ಸ್ಪರ್ಧಿಸೋದಕ್ಕೆ ಮುಂದಾಗಿದೆ. ಆ ಮೂಲಕ ತಮ್ಮ ಕೇಂದ್ರ ಸಚಿವ ಸ್ಥಾನಕ್ಕೂ ಕುತ್ತು ಬರದಂತೆ ಕುಮಾರಸ್ವಾಮಿ ಎಚ್ಚರಿಕೆಯ ಹೆಜ್ಜೆ ಇಡ್ತಿದ್ದಾರೆ. ಅಂದ್ರೆ ಇಲ್ಲಿ ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅನ್ನೋ ಲಾಜಿಕ್ಕು ಜೆಡಿಎಸ್ ಪಕ್ಷದ್ದು ಅಂದ್ರೆ ತಪ್ಪಾಗಲಾರ್ದು. modi ಮೆಚ್ಚಿಸಲು ಕುಮಾರಣ್ಣ ಹರಸಾಹಸ. ಸದ್ಯ ಜೆಡಿಎಸ್ ಪಕ್ಷ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕಾಗಿ ಪರದಾಡ್ತಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ದೇ ಹತ್ತೊಂಬತ್ತು ಸೀಟು. ಆದ್ರೆ ಇದರಲ್ಲಿ ಚನ್ನಪಟ್ಟಣ ಕಳ್ಕೊಂಡು ಈಗ ಹದಿನೆಂಟು ಸ್ಥಾನಗಳಿಗೆ ಕುಸಿದಿದೆ. ಇಂಥ ಟೈಮಲ್ಲಿ ಕೇಂದ್ರದಲ್ಲಿ ಸಚಿವ ಸ್ಥಾನ ಸಿಕ್ಕಿದ್ದು ಕುಮಾರಸ್ವಾಮಿಗೆ ಆಕ್ಸಿಜನ್ ಸಿಕ್ಕಂತಾಗಿದೆ. ಇಲ್ಲ ಅಂದಿದ್ರೆ ಕರ್ನಾಟಕದಲ್ಲಿ ಇನ್ನೂ ಮೂರು ವರ್ಷಗಳ ಕಾಲ ಜೆಡಿಎಸ್ ಶಾಸಕರನ್ನ ಹಿಡಿದಿಟ್ಟುಕೊಳ್ಳೋದು ಕಷ್ಟವಾಗ್ತಿತ್ತು.
ಈ ನಡುವೆ ಪ್ರಧಾನಿ modi ಮೆಚ್ಚುಗೆಗೆ ಪಾತ್ರವಾಗುವುದಕ್ಕೆ ಕುಮಾರಸ್ವಾಮಿ ಹರಸಾಹಸ ಪಡ್ತಿದ್ದಾರೆ. ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ ಭಾರತ್ ಅಡಿ modi ಕೊಟ್ಟಿದ್ದ ಟಾರ್ಗೆಟ್ ಮುಟ್ಟಲು ಕುಮಾರಸ್ವಾಮಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ತು ಮೂವತ್ತರ ಅವಧಿಯಲ್ಲಿ ದೇಶದಲ್ಲಿ ಮುನ್ನೂರು ದಶಲಕ್ಷ ಟನ್ಗಳಷ್ಟು ಉಕ್ಕು ಉತ್ಪಾದಿಸಬೇಕು ಅಂತ ಈ ಹಿಂದೆ modi ಟಾರ್ಗೆಟ್ ಫಿಕ್ಸ್ ಮಾಡಿದ್ರು. ಇದಕ್ಕೆ ಪೂರಕವಾಗಿ ಉಕ್ಕು ಉತ್ಪಾದನೆ ನಡೆಯುತ್ತಿತ್ತಾದ್ರೂ ಕುಮಾರಸ್ವಾಮಿ ಉಕ್ಕು ಸಚಿವರಾದ ನಂತರ ಅದಕ್ಕೆ ವೇಗ ಬಂದಿದೆ. ಉದಾಹರಣೆಗೆ ಆಂಧ್ರದ ವೈಜಾಗ್ ಕಾರ್ಖಾನೆಯನ್ನೇ ತೆಗೆದುಕೊಳ್ಳಿ. ಸಂಕಷ್ಟದಲ್ಲಿದ್ದ ಈ ಕಾರ್ಖಾನೆ ಕುಮಾರಸ್ವಾಮಿ ಅವರು ಮಂತ್ರಿಯಾದ ನಂತರ ಪುನರ್ಜೀವ ಪಡ್ಕೊಂಡಿದೆ. ಈ ಕಾರ್ಖಾನೆಯ ಪುನರುಜ್ಜೀವನಕ್ಕಾಗಿ ಸತತ ಪ್ರಯತ್ನ ನಡೆಸಿದ ಕುಮಾರಸ್ವಾಮಿ ಕೇಂದ್ರದಿಂದ ಸರಿಸುಮಾರು ಹನ್ನೊಂದು ಸಾವಿರದ ಐನೂರು ಕೋಟಿ ರೂಪಾಯಿಗಳ ಪ್ಯಾಕೇಜ್ ಅನ್ನ ಕೊಡಿಸಿದ್ದಲ್ಲದೆ ಉಕ್ಕು ಉತ್ಪಾದನೆಗೆ ದೊಡ್ಡ ಮಟ್ಟದಲ್ಲಿ ಚಾಲನೆ ಕೊಡಿಸಿದ್ದಾರೆ. ಇದೇ ರೀತಿ ಬೊಕಾರೋ, ಬಿಲೈ, ನಗರ್ನಾರ್, ಸೇಲಂ ಸೇರಿದಂತೆ ದೇಶದ ಪ್ರಮುಖ ಘಟಕಗಳು ಹಿಂದಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತೆ ನೋಡಿಕೊಂಡಿದ್ದಾರೆ. ಹೀಗೆ ತಮಗೆ ಕೊಟ್ಟಿರೋ ಸಚಿವ ಸ್ಥಾನಕ್ಕೆ ನ್ಯಾಯ ಒದಗಿಸಿಕೊಡೋದರ ಜೊತೆಗೆ ಕುಮಾರಸ್ವಾಮಿ modi ಮೆಚ್ಚುಗೆಗೆ ಪಾತ್ರವಾಗಲು ಯತ್ನಿಸುತ್ತಿದ್ದಾರೆ. ಮತ್ತೊಂದು ಕಡೆ ಕರ್ನಾಟಕದಲ್ಲಿ congress ಅನ್ನ ಕಟ್ಟಿಹಾಕಲು ರಾಜ್ಯ BJP ಸೊರಗಿದೆ. vijayendra ಮತ್ತು ಆರ್ ಅಶೋಕ್ ಅವರ ಪರ್ಫಾರ್ಮೆನ್ಸ್ BJP ಹೈಕಮಾಂಡ್ಗೆ ಇಷ್ಟವಾಗ್ತಿಲ್ಲ ಅನ್ನೋ ಮಾತುಗಳಿವೆ. ಇದನ್ನರಿತ ಕುಮಾರಸ್ವಾಮಿ congress ಸರ್ಕಾರದ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡುವ ಮೂಲಕ BJP ಹೈಕಮಾಂಡ್ ಮೆಚ್ಚುಗೆ ಪಡೆಯಲು ಯತ್ನಿಸುತ್ತಿದ್ದಾರೆ. ಈ ಹಿಂದೆ ರಾಜ್ಯದಲ್ಲಿ ಸಿದ್ದು ಸರ್ಕಾರ ಅಸ್ತಿತ್ವಕ್ಕೆ ಬಂದ ಕೂಡಲೇ ಸರ್ಕಾರದ ಮೇಲೆ ವರ್ಗಾವಣೆ ಬಾಂಬ್ ಹಾಕಿದ್ರು. ಆನಂತರ siddaramaiah ಪುತ್ರ ಯತೀಂದ್ರ ಅವರ ಮೇಲೆ ವೈಎಸ್ಟಿ ಟ್ಯಾಕ್ಸ್ ಅನ್ನು ಗೂಬೆ ಕೂರಿಸೋದಕ್ಕೆ ನೋಡಿದ್ರು. ಜೊತೆಗೆ ನನ್ನ ಹತ್ರ ಪೆನ್ ಡ್ರೈವ್ ದಾಖಲೆ ಇದೆ ಅಂತೇಳಿ ಮಾಧ್ಯಮಗಳಿಗೆ ಪೆನ್ ಡ್ರೈವ್ ತೋರಿಸಿ ಪೋಸ್ಟ್ ಕೊಟ್ಟಿದ್ರು. ಆದ್ರೆ ದಾಖಲೆ ಮಾತ್ರ ಎರಡು ವರ್ಷ ಕಳೆದ್ರು ಬಿಡುಗಡೆ ಮಾಡಿಲ್ಲ. ಹೀಗಾಗಿ ಕರ್ನಾಟಕ congress ಕುಮಾರಸ್ವಾಮಿ ಅವರನ್ನ ಹಿಟ್ ಅಂಡ್ ರನ್ ಗಿರಾಕಿ ಅಂತೇಳಿ ಟೀಕಿಸುತ್ತಿದೆ. ಇನ್ನ ಕುಮಾರಸ್ವಾಮಿ ಅವರ ಮೇಲೆ ಕರೆಂಟ್ ಕಳ್ಳ, ಅಕ್ರಮ ಭೂ ಒತ್ತುವರಿ ಆರೋಪಗಳು ಇವೆ. ಜೊತೆಗೆ ಗಣಿ ಅಕ್ರಮ ಮತ್ತು ಬಿಡಿಎ ಡಿನೋಟಿಫಿಕೇಶನ್ ಕೇಸ್ಗಳು ಇವೆ. ಹೀಗಾಗಿ ಸರ್ಕಾರದ ಮೇಲೆ ಮುಗಿಬೀಳೋ ತಮ್ಮ ಸ್ಪೀಡ್ಗೆ ಬ್ರೇಕ್ ಹಾಕೊಂಡಿದ್ದಾರೆ. ಕುಮಾರಸ್ವಾಮಿ ಅವರ ಮೇಲೆ ಇಂಥ ಗಂಭೀರ ಆರೋಪಗಳು ಕೇಳಿ ಬಂದಿದ್ದರಿಂದ ರಾಜ್ಯ congress ನಾಯಕರು ಕುಮಾರಸ್ವಾಮಿ ನೈತಿಕ ಹೊಣೆ ಹೊತ್ತು ತಮ್ಮ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಲಿ ಅಂತೇಳಿ ಸವಾಲ್ ಹಾಕಿದ್ದಾರೆ. ಆವತ್ತಿನಿಂದ ಕುಮಾರಸ್ವಾಮಿ siddaramaiah ಮೇಲೆ ಮೂಡ ಆರೋಪ ಕೇಳಿ ಬಂದ್ರು ಅವರನ್ನ ರಾಜೀನಾಮೆ ಕೊಡಿ ಅನ್ನೋ ಗೋಜಿಗೆ ಹೋಗ್ತಾನೆ ಇಲ್ಲ. ಹಾಗೇನಾದ್ರೂ ಕುಮಾರಸ್ವಾಮಿ siddaramaiah ರಾಜೀನಾಮೆಗೆ ಪಟ್ಟು ಹಿಡಿದ್ರೆ ಅದು ತಮ್ಮ ಬುಡಕ್ಕೆ ಬರುತ್ತೆ ಅನ್ನೋದು ಕುಮಾರಸ್ವಾಮಿ ಅವರ ಲಾಜಿಕ್. ಆದ್ರೆ ಮೊನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತ ಆಗಿರೋದು ಜೆಡಿಎಸ್ಗೆ ರೊಟ್ಟಿ ತಾನಾಗೆ ಜಾರಿ ತುಪ್ಪಕ್ಕೆ ಬಿದ್ದಂತಾಗಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ಜೆಡಿಎಸ್ ಘಟಕ, ಅಧಿಕಾರದ ಮದ ತಲೆಗೇರಿಸಿಕೊಂಡು ಮೆರೆಯುತ್ತಿರುವ ಡಿಸಿಎಂ dk shivakumar, ನಿಮ್ಮ ಪ್ರಚಾರ ಶೋ ಆಫ್ ಹುಚ್ಚಾಟಕ್ಕೆ ಹನ್ನೊಂದು ಜನರ ಅಮೂಲ್ಯ ಜೀವಗಳು ಹೋಗಿವೆ. ಈ ಅನಾಹುತಕ್ಕೆ ನೀವೇ ನೇರ ಹೊಣೆಗಾರರು. ಈಗ ಮಾಧ್ಯಮಗಳ ಮುಂದೆ ಕಣ್ಣೀರಿಟ್ಟು ನುಣುಚಿಕೊಳ್ಳಲು ಸಾಧ್ಯವಿಲ್ಲ. ಮಂತ್ರಿಯಾಗಿ ಮುಂದುವರಿಯುವ ಕನಿಷ್ಠ ನೈತಿಕತೆಯನ್ನ ನೀವು ಉಳಿಸಿಕೊಂಡಿಲ್ಲ. ಘಟನೆಗೆ ನೈತಿಕ ಹೊಣೆ ಹೊತ್ತು ಮಂತ್ರಿ ಸ್ಥಾನಕ್ಕೆ ಮೊದಲು ರಾಜೀನಾಮೆ ಕೊಟ್ಟು ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ ಅಂತೇಳಿ ಜೆಡಿಎಸ್ ಘಟಕ ಟ್ವೀಟ್ ಮಾಡಿ ತಿರುಗೇಟನ್ನ ಕೊಟ್ಟಿದೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ರಾಜ್ಯ ರಾಜಕಾರಣದಲ್ಲಿ ಡಿಸಿಎಂ dk shivakumar ಪ್ರಬಲ ಒಕ್ಕಲಿಗ ನಾಯಕನಾಗಿ ಬೆಳೆಯುತ್ತಿರೋದು ಜೆಡಿಎಸ್ಗೆ ಸುತಾರಾಮ್ ಇಷ್ಟವಾಗ್ತಿಲ್ಲ. ಹೀಗಾಗಿ ಡಿಕೆಶಿನೇ ಟಾರ್ಗೆಟ್ ಮಾಡಿ ಮಾತನಾಡ್ತಿದೆ. ಜೆಡಿಎಸ್ BJP ಪಾರ್ಟ್ನರ್ ಆದ್ಮೇಲೆ ದೇಶದಲ್ಲಿ ನಡೆದ ರೈಲ್ವೆ ದುರಂತಗಳ ಬಗ್ಗೆ ಪ್ರಶ್ನೆ ಮಾಡ್ತಿಲ್ಲ.
ಪಹಲ್ಗಾಮ್ನಲ್ಲಿ ಭದ್ರತಾ ವೈಫಲ್ಯಕ್ಕೆ ಇಪ್ಪತ್ತಾರು ಮಂದಿ ಸಾವನ್ನಪ್ಪಿದಾಗಲೂ ಜೆಡಿಎಸ್ ತುಟಿಕ್ ಪಿಟಿಕ್ ಅಂದಿರ್ಲಿಲ್ಲ. ಜೊತೆಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳದ ವೇಳೆ ಕಾಲ್ತುಳಿತ ನಡೆದು ಮೂವತ್ತು ಮಂದಿ ಭಕ್ತರು ಪ್ರಾಣ ಕಳೆದುಕೊಂಡಿದ್ರು. ಆಗ್ಲೂ ಜೆಡಿಎಸ್ ಚಕ್ರ ಎತ್ತಲಿಲ್ಲ. ಆದ್ರೆ ಕರ್ನಾಟಕದಲ್ಲಿ ಕಾಲ್ತುಳಿತ ನಡೆದ್ರೆ ಅದಕ್ಕೆ ಡಿಕೆಶಿನೇ ನೇರ ಹೊಣೆ ಅಂತೇಳಿ ಟ್ವೀಟ್ ಮಾಡಿ ಕುಟ್ಕುತ್ತಿದೆ. ಇದು ಜೆಡಿಎಸ್ ನ ಅವಕಾಶವಾದಿ ರಾಜಕಾರಣ ಅಲ್ಲದೆ ಮತ್ತೇನೋ? ಹಾಗಾದ್ರೆ ಅವಕಾಶ ಮತ್ತು ಅಧಿಕಾರಕ್ಕಾಗಿ ಅತ್ತಿತ್ತ ಓಲಾಡೋ ಜೆಡಿಎಸ್ ಇನ್ನು ಎಷ್ಟು ವರ್ಷ BJP ಜೊತೆ ದೋಸ್ತಿಯಲ್ಲಿರುತ್ತೆ? ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಎಲೆಕ್ಷನ್ ಅಲ್ಲಿ ಪ್ರತ್ಯೇಕವಾಗಿ ಅಖಾಡಕ್ಕಿಳಿದ್ರೆ ಕಮಲದಳ ದೋಸ್ತಿಯಲ್ಲಿ ದೊಡ್ಡ ಕಂದಕ ಸೃಷ್ಟಿಯಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.